ಹಸಿರು ಹೊಲಗಳ ನಡುವಿನ ಗುಬ್ಬಿ ಎದ್ದಲಿನ ಮಣ್ಣಿನ ದಾರಿ. ಬೆಳ್ಳಂಬೆಳಗ್ಗೆ ಊರಿನ ವೈಡಾಂಗಿಯನ್ನು ತೋರಿಸುವ ವಿಶಾಲ ದೃಶ್ಯ. ಹೊಲಗಳ ಮೇಲೆ ಮಂಜು ಕವಿದಿದೆ. ದೂರದಲ್ಲಿ ಬೆಟ್ಟಗಳು ಕಾಣಿಸುತ್ತಿವೆ.
ಯುವಕ ರಾಜು, 25 ವರ್ಷ, ಅವನ ತೀಕ್ಷ್ಣ ಮುಖವಾಡ ಮತ್ತು ದೃಢ ನೋಟ. ಅವನು ಧೂಳಿನಿಂದ ಮುಡಿದ ಶರ್ಟು ಧರಿಸಿದ್ದು ತೊಗಲು ಹೂತಿರುವಂತಿದೆ. ಊರಿನ ಜನರು ತಮ್ಮ ಬೆಳಗಿನ ಕೆಲಸವನ್ನು ಸ್ಥಗಿತಗೊಳಿಸಿ ರಾಜುವಿನ ದಾರಿ ನೋಡುತ್ತಿದ್ದಾರೆ. ಅವರ ಮುಖಭಾವಗಳಲ್ಲಿ ಕುತೂಹಲದಿಂದ ಭಯದವರೆಗೆ ಅನೇಕ ಅಭಿವ್ಯಕ್ತಿಗಳು. ಶಬ್ದ, ಕಿಮ್ಮತ್ತಿಲ್ಲದ ಮರ್ಮರ ಧ್ವನಿ, ರಾಜುವಿನ ಮನೋಭಾಷಣಿ ಊರಿನಲ್ಲಿ ಎಲ್ಲರಿಗೂ ಭಯವಿದೆ. ಆದರೆ ನಾನು ಭಯಪಡುವುದಿಲ್ಲ. ರಾಜು ಊರಿನ ಕೇಂದ್ರಕ್ಕೆ ಪ್ರವೇಶಿಸುತ್ತಾನೆ. ಅಲ್ಲಿ ವೀರಣ್ಣ ದೊಡ್ಡ ಮರದ ಕೆಳಗೆ ಕುಳಿತಿದ್ದಾನೆ, ಜೊತೆಗೆ ಅವನ ಸಹಾಯಕರು ಇದ್ದಾರೆ. ವೀರಣ್ಣನು ತಿರಸ್ಕಾರದ ನಗುವಿನೊಂದಿಗೆ ರಾಜುವನ್ನು ನೋಡಿ ಚಮತ್ಕಾರಿಸುತ್ತಾನೆ. ಅವನ ಚಿನ್ನದ ಗಾಜುಗಳಲ್ಲಿ ಬೆಳಕು ಪ್ರಭಾವಿಸುತ್ತಿದೆ. ವೀರಣ್ಣ ಹೇಳುತ್ತಾನೆ, ನಿನ್ನ ತಂದೆ ಹೇಳಿದ್ದ, ಈ ಊರಿನಲ್ಲಿ ನಾನು ರಾಜ. ಆದರೆ ನೀನು ಏನು ಮಾಡಲು ಬರುವೆ? ನಾನು ಸತ್ಯವನ್ನು ತೆಗೆದುಕೊಂಡು ಬಂದಿದ್ದೇನೆ, ವೀರಣ್ಣ, ಸತ್ಯಕ್ಕೆ ಯಾವತ್ತೂ ಜಯ ಸಿಗುತ್ತದೆ. ಹಳೆಯ ನೆನಪು, ಸೆಪಿಯಾ ಟೋನ್. ರಾಜುವಿನ ತಂದೆ ಮಳೆಯಲ್ಲಿ ನಿಂತು ವೀರಣ್ಣನನ್ನು ಬೆರಳಿನಿಂದ ಸೂಚಿಸುತ್ತಿದ್ದಾರೆ. ಕಿರುತೆರೆಯಲ್ಲಿ ಬಾಲಕ ರಾಜು ವೀರಣ್ಣನ ಸಹಾಯಕರನ್ನು ಭಯದಿಂದ ನೋಡುತ್ತಿದ್ದಾನೆ. ರಾಜು ಬೆಳೆಯನ್ನ ಎತ್ತುವುದು, ಮರದ ಮೇಲೆ ಮುಷ್ಟಿ ಹೊಡೆಯುವುದು ಕಲಿತ. ರಾಜುವಿನ ತಂದೆ ಹೇಳಿದ, ನೀನು ದೃಢವಾಗಿ ನಿಲ್ಲಬೇಕು, ರಾಜು. ಸತ್ಯಕ್ಕೆ ಯಾವತ್ತೂ ಜಯ ಸಿಗುತ್ತದೆ ಎಂದು. ರಾಜು ಮುಂದೆ ಮುಂದೆ ಬರುತ್ತಿದ್ದಾನೆ. ಧೂಳಿನ ಗಾಳಿ ಆತನ ಕಾಲುಗಳ ಸುತ್ತಲೂ ಹರಿಯುತ್ತಿದೆ. ವೀರಣ್ಣನ ಸಹಾಯಕರು ಸುತ್ತುವರಿದಿದ್ದಾರೆ. ಜನರು ಮನೆಯ ಹಿಂದಿನಿಂದ ಉತ್ಸುಕತೆಯಿಂದ ನೋಡುತ್ತಿದ್ದಾರೆ. ರಾಜು ಸುತ್ತುವರಿದವರ ಮೇಲೆ ಪಲ್ಟಿ ಹೊಡೆದು ಒಬ್ಬನನ್ನು ಸೈಕಲ್ ಗಡಿಯಾರದ ಮೇಲೆ ಎಸೆಯುತ್ತಾನೆ. ವೀರಣ್ಣನಿಗೆ ಕಾಡಿದ ಮೊದಲ ಭಯದ ಹೊಳೆಯು ಅವನ ಕಣ್ಣುಗಳಲ್ಲಿ ಕಾಣಿಸುತ್ತಿತ್ತು.
ರಾಜು ಹೇಳುತ್ತಾನೆ, ಮುಂದೆ ಈ ಊರಿನಲ್ಲಿ ಭಯವಿಲ್ಲ. ಸತ್ಯವೇ ಇಲ್ಲಿ ಆಡಳಿಕೆ ನಡೆಸುತ್ತದೆ ಎಂದು. ಊರಿನ ಜನರು ಮುಂದೆ ಬರುತ್ತಿದ್ದಾರೆ. ಅವರ ಮುಖಭಾವಗಳಲ್ಲಿ ಆಶ್ಚರ್ಯ ಮತ್ತು ತೃಪ್ತಿ ಇದೆ. ರಾಜುವಿನ ತಾಯಿ ಆತನತ್ತ ಓಡಿ ಬಂದು ಅವನನ್ನು ಅಪ್ಪಿಕೊಂಡು ಕಣ್ಣೀರು ಹಾಕುತ್ತಾಳೆ. ವೀರಣ್ಣ ಬೆನ್ನು ತಿರುಗಿ ಸೋಲಿನ ನೆನಪಿನೊಂದಿಗೆ ಮರೆಯಾಗಿ ಹೋಗುತ್ತಾನೆ. ರಾಜು ಆಕಾಶದ ಕಡೆ ತಲೆ ಎತ್ತಿ ನೋಡುತ್ತಾನೆ. ಅವನ ಕಣ್ಣಿನಲ್ಲಿ ಹೊಳೆಯುವ ಆಕಾಶದ ಬೆಳಕು ಹಾಸಿಕೊಳ್ಳುತ್ತದೆ. ವಿಜಯ.